Rajani pallavi kannada vlogsಗೆ ನಿಮಗೆಲ್ಲರಿಗೂ ಸ್ವಾಗತ. ಇದು ಹಳೆಯ ಬರ್ಡೇ ವಿಡಿಯೋದೇ ನೆಕ್ಸ್ಟ್ ಪಾರ್ಟ್ ಆಗಿದೆ. ಇದನ್ನು ನೋಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದೇ ವಿಡಿಯೋ ಹಾಕಿದರೆ ತುಂಬ ಲೆಂತ್ ಪ್ರೋಸೆಸ್ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಅದನ್ನ ಎರಡು ಪಾರ್ಟಾಗಿ ಕಟ್ ಮಾಡ್ಕೊಂಡಿದ್ದೇನೆ.
ಶೈಲಮ್ಮ ಇವತ್ತು ಮಿಸ್ ಗುಬ್ಬಿ ಆಗಿದ್ರು. ಆಮೇಲೆ ಆ, ಇನ್ನೆಂತ ಹೇಳೋದು ಶೈಲಮ್ಮನ ಬಗ್ಗೆ? ಅನ್ನಪೂರ್ಣೆ, ಅನ್ನದಾತೆ ಸುಖಿ ಭವ. ಇನ್ನೆಂತ, ನಮ್ಮ ಎರಡನೇ ಅಮ್ಮ, ಎರಡನೇ ನನ್ನ ಎರಡನೇ ಅಮ್ಮ.
ಜಲ್ಲ ಜಲ್ಲ ಎರಡು ಇನ್ನೈತಿ.
ನನ್ನ ದೊಡ್ಡ ಮಗಳು ಮತ್ತು ಅವ್ರ ಸೊಸೆ ಇಬ್ಬರು ಸೇರಿಕೊಂಡು ಫನ್ ಆ್ಯಕ್ಟಿವಿಟಿ ಥರ ನಮ್ಮ ರಿಲೇಷನ್ಶಿಪ್ ಬಾಂಡಿಂಗ್ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಒಂದು ಗೇಮ್ ಎಲ್ಲ ಕ್ರಿಯೇಟ್ ಮಾಡ್ಕೊಂಡಿದ್ರು. ಏನೋ ಅವ್ರು ನಮ್ಗೆ ಸೀಕ್ರೆಟಾಗಿ ಪೇಪರ್ ಫೋಲ್ಡ್ ಮಾಡಿ ಏನೇನೋ ಮಾಡ್ಕೊಂಡಿದ್ರು. ನೋಡಿ, ನಿಮಗೂ ಖುಷಿ ಆಗ್ಬೋದು.
ನೀವು ಕೂತ್ಕೊಳ್ಳಿ.
ಸುಧೀರ್ ಬಾಜಿ ಹತ್ರ ಕೊಡು.
ಎಲ್ಲರೂ ಅವರೇ.
ಅವ್ರ ವಾಯ್ಸಲ್ಲಿ ಎಲ್ಲರಿಗೂ ಕೇಳತ್ತೆ ಕರೆಕ್ಟಾಗಿ. ಏ ಮುನ್ನ ಮುನ್ನ ಸುಧೀರ್ ಬಾಜಿ ಸುಧೀರ್ ಬಾಜಿ ಹತ್ರ ಎಲ್ಲ ಚೀಟಿ ಕೊಟ್ಟು ಕರೆಕ್ಟ್
ಹಂಗ್ ಬೈಸ, ಹಂಗ್ ಬೈಸ, ಹೇಳು ಹೇಳು.
ಯಾರ ಬಗ್ಗೆ?
ಮಾತಾಡ್ತಾರೆ.
ಈಗ ಯಾರಿಗೆ ಚೀಟಿ?
ಓ ಸುಧೀರ್ ಬಾಬಾಜಿ ಅಂತ.
ಸುನೀಲ್ ಬಾಬಾಜಿ ಕೈಯಲ್ಲಿ ಹಾಡ್ಸೋದು.
ನಾನಿಲ್ಲ, ನಾನು ಅವಳೇ ಹೇಳಿದ್ದೇನೆ. ನಂದೇನಿದ್ರು ಕಾರ್ತಿಕ್ ಇದ್ರೆ ಮಾತ್ರ, ಕಾರ್ತಿಕ್ ವಿಷಯ ಇಲ್ಲ.
ಹಿಡ್ಕೊಂಡು
ಅಣ್ಣ ಪಾಠ ನೋಡತ್ತನ.
ಅವ್ರ ಮನೆಯವರು ಅವ್ರಿಗೆ ಒಂದು ಹಾಡು ಹೇಳಬೇಕು ಅಂತ ಹೇಳಿ ಡೆಡಿಕೇಶನ್ ಅಂತ ಒಂದು ಹಾಡಿಂದು ಬಂದಿತ್ತು. ಇವರು ಅವ್ರ ಹಸ್ಬೆಂಡ್ ಸುಧೀರ್ ಗಡಿಯಾರ್ ಅಂತ ಹೇಳಿ ಅವರಿಗೆ ಹಾಡು ಹೇಳಲಿಕ್ಕೆ ಬಂದಿತ್ತು. ಅವ್ರು ಹಾಡು ಹೇಳೋದಿಲ್ಲ ಅಂತ ಹೇಳಿ, ನಾವಿಲ್ಲ ಹಾಡು ಹೇಳಲೇಬೇಕು ಅಂತ ಹೇಳಿ, ಇಲ್ಲ ಅಂತ ಹೇಳಿ. ಅವರು ಅತ್ತೆ ಮಗಳನ್ನೇ ಮದುವೆ ಮಾಡ್ಕೊಂಡಿದ್ರು ಆ ಕಾಲದಲ್ಲಿ, ಅದಕ್ಕೋಸ್ಕರ ಅವ್ರು ಇಲ್ಲ ಅಂತ ಹೇಳಿ. ಮುಂದೆ ಜೀವನ ಅಂದರೆ ಹೆಂಗಿರುತ್ತೆ ಅಂತ ಹೇಳಿ ಅವ್ರು ಇಷ್ಟು ಚೆನ್ನಾಗಿ ಹೇಳಿದ್ದಾರೆ, ನೀವು ಕೇಳಿ. ಅಂತೂ ಇಂತೂ ನಮ್ಮ ಕೈಯಲ್ಲಿ ಹಾಡು ಹೇಳಿಸ್ಲಿಕ್ಕೆ ಆಗಲಿಲ್ಲ ಅವ್ರ ಹತ್ರ. ಅವ್ರು ಹೀಗೆ ಮಾತಾಡಿದ್ದಾರೆ, ಏನಂತ ಕೇಳಿ. ಈಗಿನ ಪ್ರಸ್ತುತ ಕಾಲದಲ್ಲಿ ಆರು ತಿಂಗಳು, ಒಂದು ವರ್ಷ, ಎರಡು ವರ್ಷ ವೈವಾಹಿಕ ಜೀವನ ಉಳೀತು ಅಂತ ಹೇಳಿದರೆ ಗ್ರೇಟ್ ಅಂದ್ಕೊಳ್ಳೋ ಅಂಥದ್ರಲ್ಲಿ ಹಿಂದಿನವರು ಎಷ್ಟು ವರ್ಷಗಳ ಕಾಲ ಒಟ್ಟಿಗೆ ಇರ್ತಾಯಿದ್ರು, ಅದೇ ಸಂಬಂಧ, ಅದೇ ಪ್ರೀತಿ, ಅದನ್ನು ಹಾಗೆ ಕ್ಯಾರಿ ಮಾಡ್ಕೊಂಡು ಹೋಗ್ತಾಯಿದ್ರು. ಇವ್ರ ಮದುವೆ ಆಗಿ ಕೂಡ ಮೂವತ್ತೈದು ವರ್ಷ ಆಗಿದೆ, ಎಷ್ಟು ಚೆನ್ನಾಗಿ ವೈವಾಹಿಕ ಜೀವನವನ್ನು ನಡೆಸಿದ್ದಾರೆ. ಆದರೆ ಈಗಿನ ಜನ್ ಈಗಿನ ಏನು ವಿದ್ಯಾವಂತ ವರ್ಗ ಅಂತ ಹೇಳ್ಬೋದು, ಅವರೇ ಯಾಕೆ ಇದನ್ನು ಅಳವಡಿಸ್ಕೊಳ್ತಾ ಇಲ್ಲ? ಹಳಬ್ರನ್ನು ನೋಡಿದಾಗ ಇದು ಅನಿಸೋ ಅಂತ ಒಂದು ಪ್ರಶ್ನೆ ಕಾಡುತ್ತೆ. ಈಗಿನವರಲ್ಲಿ ಏನು ಹೊಂದಾಣಿಕೆ ಸ್ವಭಾವ ಇಲ್ಲದೆ ಇರೋದೇ ಇದಕ್ಕೆಲ್ಲ ಕಾರಣ ಆಗಿರ್ಬೋದು ಏನೋ. ಪೋಳೆ ಉಲ್ಲನಕ ಬಾಬಾಜಿ, ಶೈಲಮ್ಮನ ಬಗ್ಗೆ ಏನು ಹೇಳಿ, ಎಂತ ಹೇಳ್ತೀರಾ ಶೈಲಮ್ಮನ ಬಗ್ಗೆ ಹೇಳಿ?
ಹಾಂ ಹಾಂ ನಾನು ಅದು ಹೇಳಿದ್ನಲ್ಲ, ಇಪ್ಪತ್ನಾಲ್ಕು ವರ್ಷ ಬಾಲ್ಯದ ಗೆಳತಿಯಾಗಿದ್ಲು, ಆಮೇಲೆ ಮೂವತ್ತೈದು ವರ್ಷ ನನ್ನ ಬಾಳ ಸಂಗತಿಯಾಗಿದ್ದಾಳೆ ಅಷ್ಟೇ.
ಬಾಲ್ಯ ಗೆಳತಿ ಅಲ್ವಾ?
ಆವಾಗ ಚೈಲ್ಡ್ಹುಡ್ ಫ್ರೆಂಡ್.
ಅವರಿಗೆ ಇಪ್ಪತ್ನಾಲ್ಕು ವರ್ಷ ಆಗಿತ್ತು.
ಅವಳು ಹುಟ್ಟಿದಿಂದ ಇಪ್ಪತ್ನಾಲ್ಕು ವರ್ಷ ತನಕ ಬಾಲ್ಯದ ಗೆಳತಿ.
ಅಜ್ಜಿ
ಅದು ಯಾಕೋ ಹೇಳಿದ್ ಗೊತ್ತಾ ನಾನು, ಅವಳಿಗೆ ಎಷ್ಟೋ ವರ್ಷ ಆಯ್ತು ಅಂತ ಗೊತ್ತಾಗ್ಲಿ ಅಂತೇಳಿ.
ಓ ಹಾಗೆ ನಾವು ಕ್ಯಾಲ್ಕುಲೇಟ್ ಮಾಡ್ಬೇಕಿನ್ನು.
ಅಲ್ಲಿಗೆ ಎಷ್ಟಾಯ್ತು ಗೊತ್ತಾ?
ಇವಳಿಗೆ
ಐವತ್ತೊಂಬತ್ತು.
ನೆಕ್ಸ್ಟ್
Okay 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 next.
ಹ್ಮ್
ಹ್ಞೂ ನಮಿತಕ್ಕ ಹಾಂ ಪಳ ರೆಡಿ ಕೆಲ್ಲ ಪಳ
ಏನಿದೆ
ಶೈಲಮ್ಮನ ಇನ್ನೊಂದು ಹೆಸರು.
ಹ್ಮ್
ಶೈಲಮ್ಮನ ಇನ್ನೊಂದು ಹೆಸರು ಗೊತ್ತಿಲ್ಲ.
ಇದನ್ನ
ಶೈಲಮ್ಮನ ಇನ್ನೊಂದು ಹೆಸರು.
ಸೈ ಸೈ.
ಅಲ್ಲ ಅಲ್ಲ, ಹೌದು ಸೈ, ಹೌದು, ಇನ್ನೊಂದು ಹೆಸರು.
ಸೈ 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 ಸುಮಾರು ಹಂಗ ಸುಮಾರು ಹೆಸರಿದೆ.
ಸರಿ ಸರಿ.
ಸೈ, ಶೈಲಮ್ಮ,
ಹಂಗೆ ಸುಮಾರು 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 ಸುಮಾರಿದೆ ಕಣೆ, ಕ್ಲೂ ಸುಮಾರಿದೆ.
ಸುಮಾರು ಸುಮಾರು ಸುಮಾರು.
ಲೂಸಿ.
ಸುಮಾ ಊರ ಊರಲ್ಲಿಗೆ
ಹಾ ಹೋಗ್ ಊರ್ವಶಿಕೆ. ಸುಮಾ.
ಸುಮಾ. ನಾವು ದಿನನಿತ್ಯದ ಜಂಜಾಟದಲ್ಲಿ ಒಂದು ರೀತಿ ಯಾಂತ್ರಿಕವಾದಂತಹ ಜೀವನವನ್ನು ನಡೆಸ್ತಾ ಇರ್ತೀವಿ. ಆದರೆ ಮಧ್ಯ ಮಧ್ಯದಲ್ಲಿ ಒಂದು ಬ್ರೇಕ್ ಅನ್ನೋ ರೀತಿಲಿ ನಾವು ಏನಾದರೂ ಒಂದು ಫಂಕ್ಷನ್ ಕ್ರಿಯೇಟ್ ಮಾಡ್ಕೊಳ್ಳೋದು, ನಮ್ಮ ಆತ್ಮೀಯರು ಎಲ್ಲ ಒಟ್ಟಿಗೆ ಸೇರಿ ಖುಷಿ ಖುಷಿಯಿಂದ ಮಾತಾಡೋದು, ಇದನ್ನು ಮತ್ತು ನಮಗೆ ಮುಂದೆ ಸ್ವಲ್ಪ ದಿವಸಗಳ ಮತ್ತೆ ನಮ್ಮ ಎನರ್ಜಿ ಬೂಸ್ಟರ್ ಥರ ವರ್ಕ್ ಮಾಡುತ್ತೆ. ಈ ಥರ ಎಲ್ಲ ಸಣ್ಣ ಸಣ್ಣ ಖುಷಿನೇ ಜೀವನದಲ್ಲಿ ತುಂಬ ಖುಷಿಯನ್ನು ಕೊಡುತ್ತೆ ಅಲ್ವಾ?
ಒಪಿನಿಯನ್ ಎಂತ ಇದು?
ಗುಡ್ ಒಪಿನಿಯನ್.
ಹಾ, ಗುಡ್ಡೆ ಆದ್ಮೇಲೆ ಒಳ್ಳೇದು
ಅಲ್ಲ, ಇದೇನು ಏನಿದು?
Quality quality qualities,
Good opinion.
quality
good qualities ಅಲ್ಲನೆ.
Good quality.
ಸನ್ನಿಧಿ ಗುಣ
ಹಾ, ಅಂದ್ರೆ ಅವ್ರ ಬಗ್ಗೆ ಒಳ್ಳೆಯ ಗುಣಗಳು
ಅಭಿಪ್ರಾಯ.
ಯಾವುದು ನಿಮ್ಗೆ ಇಷ್ಟ ಆಗುತ್ತೆ ಅಂತ ಹೇಳಿರ್ಬೇಕು.
ಹೇಳಿ ಹೇಳಿ ಹೇಳಿ.
ಏನೇನ್ ಇಷ್ಟ?
ಸುಮ್ಮನೆ ಹಾಂ, ನಾವು ಲಾಟ್ ಅಂದವಲ್ಲ ದಲ್ತಕ್ಕೆ ಕಟ್ತಿದ್ರು
ಆ ಹೇಳಿ ಹೇಳಿ ಬೇಗ.
ಹೋಗ್ಲಿ, ಹೇಳಿ ಹೇಳಿ ಬೇಗ. ಶೈಲಮ್ಮಗೆ ಗುಡ್ ಒಪಿನಿಯನ್.
ಅಂತ ಹೇಳೋದು ನಾವು. ಅದೇ ನಮ್ಮ ಬುಡಕ್ಕೆ ಬಂದ್ರೆ ಮಾತ್ರ ಕಷ್ಟ ಆಗುತ್ತೆ, ಬೇರೆಯವರಿಗೆ ಸಲಹೆ ಕೊಡೋದೆಲ್ಲ ಭಾರಿ ಸುಲಭ.
ಕ್ವಾಲಿಟಿ ಅಂದ್ರೆ ಹೇಳಿ.
ಶೈಲಮ್ಮನ ಬಗ್ಗೆ ಗುಡ್ ಒಪಿನಿಯನ್ ನಾನು ಹೇಳ್ತೇನೆ, ಯಾಕೆಂದ್ರೆ ನಾವಿಬ್ರು ಕ್ಲಾಸ್ಮೇಟ್. ಒಂದನೇ ಕ್ಲಾಸಿಂದ ಸೆವೆಂತ್ವರೆಗೂ ನಾವು ಕ್ಲಾಸ್ಮೇಟ್ ಇಬ್ರು.
ಯಾರು ಸೆವೆಂತ್ವರೆಗೂ ಹೋಗಿಲ್ಲ, ಸೆವೆಂತ್ವರೆಗೂ ಹೋಗಿಲ್ಲ.
ಕ್ಲಾಸ್ಮೇಟ್
ಸಿಕ್ಸ್ತ್ ಇರಬೇಕು, ಫೋರ್ತ್ ಅಲ್ಲ, ಫೋರ್ತ್ ಜಾಸ್ತಿ ಆಗಿದೆ.
ಹೋದ್
ಪಂಚ ಕ್ಲಾಸ್ಗಿತ್ತು ಗೆಲ್ಲ, ಪಂಚ ಕ್ಲಾಸ್ ಕರೆಕ್ಟ್.
ಗೊತ್ತಾಯ್ತಲ್ಲ.
ಐದನೇ ಕ್ಲಾಸ್ವರೆಗೆ ನಾವು ಒಟ್ಟಿಗೆ ಕ್ಲಾಸ್ಮೇಟ್. ಆಮೇಲೆ ಆ ಒಡನಾಟ ಇದೆಯಲ್ಲ, ಆ ಬಾಂಧವ್ಯ, ಅದು ಭಾಳ ಚೆನ್ನಾಗಿದೆ. ಅದ್ರ ಬಗ್ಗೆ ಎರಡನೇ ಮಾತೇ ಇಲ್ಲ. ಆವಾಗ ಭಾಳ ಒಂದು ಮಾತು ಹೇಳಿದ್ ನಂಗೆ ಭಾರಿ ಖುಷಿ ಆಯಿತು, ಎರಡನೇ ಅಮ್ಮ ಅಂತೇಳಿ. ಯಾಕೆಂದ್ರೆ ನನ್ನ ಶಿವಮೊಗ್ಗ ತೆಗಿ ನಾನು ನನ್ನ ಅಮ್ಮ ಅಂತೀನಿ ಕೆಲವು ಸಾರಿ.
ಹ್ಮ್
ಅಂದರೆ ಆ ಬಾಂಧವ್ಯ ಮೈ ಪಾಸ್ ಮಾಡ್ತದೆ ಅಂತಿಗೆನೆಯಲ್ಲಿ.
ಖುಷಿ.
ಅನಿಕ ಉಲ್ಲೋಚಸ್ಪೆ ಉಲ್ಲಕವ ಉಲ್ಲವ
ಹಾ, ಉಲ್ಲೇಖ.
ಒಳ್ಳೆಯದು.
ಒಳ್ಳೆ ಇತ್ವ ಬರೋ అని ಶೈಲಮ್ಮನ
ಇದು ಜನ ಇಲ್ಲ.
ಚೋಡ್ ಉಲ್ಲೇಲ್ಲ ರೇ ನೈ ಚೋಡ್ ನೈ ಚೋಡ್ ಉಲ್ಲೇಲ್ಲ दूसरा टाइम मेळना
ಶೈಲಮ್ಮ ದುವೇಲೆ ಐತೆ ಎಂತ ಲೈಟ್ ಹಾಕೆಲ್ಲ ಭಾರಿ ಲೈಟ್ ಉಲ್ಲಚ್ಚ ಟೈಮ್ ಅದೇ
ಅಲ್ಲ, ಸಂಗೀತನ ಬಗ್ಗೆ ಮಾತಾಡ್ಬೇಕಾಗತ್ತೆ.
ಓಕೆ, ನೆಕ್ಸ್ಟ್.
ಅಲ್ಲಲ್ಲ ಹೇಳ್ದೆ ಇಬ್ರು ಒಟ್ಟಿಗೆ. ಆಮೇಲೆ ಭವತಿ ಅಂತೂ ನಮ್ಮ ಸಂಬಂಧ ಇದೆ ಒಂದು ಬದಿಯಲ್ಲಿ, ಇತ್ತೀಚೆಗಂತೂ ಬಹಳ ಹತ್ರ
ನೈಸೆಸ್ಟ್ ಟೈಮ್.
ಓ ಎರಡು.
ಬಾಂಧವ್ಯ ಇದೆ.
ಎಂತದೂ ಇಲ್ಲ ಇದ್ರಲ್ಲಿ.
ಹಂಗಾರೆ ಭಾರಿ ಒಳ್ಳೇದು.
ಹ್ಮ್ ಮಿಗಲ್ ಬಲ್ಲ ಏನ್ ಚೀಟಿ ಕರೆ ಹೊರ್ಚಿಕೋ.
ಕಡೆ ಕಲೆಕ್ಟ್ ಕರ್ತ.
ಯಾವ ಹೀರೋಯಿನ್ಗೆ ಕಂಪೇರ್ ಮಾಡ್ತೀರಾ?
ಶೈಲಮ್ಮ.
ಯಾವ ಹೀರೋಯಿನ್ಗೆ ಕಂಪೇರ್ ಮಾಡ್ತೀರಾ?
ಹೇಮಾ ಮಾಲಿನಿ. ಹೇಮಾ ಮಾಲಿನಿ.
ಹೇಮಾ ಮಾಲಿನಿ.
ನೀವು ಇಲ್ಲೇ ಇರಿ.
ಧರ್ಮೇಂದ್ರ ಧರ್ಮೇಂದ್ರ
ಓಕೆ.
ನೆಕ್ಸ್ಟ್ ಅನ್ನದಿ ಅನ್ನದಿ.
ರೂಲ್ಸ್ ಪ್ರಕಾರ ಯಾರಿಗೆ ಕೊಟ್ಟರು ಅವ್ರು
ತೋಕಂಗಿಲ್ಲ.
ಅವ್ರ ಇನ್ಕಮ್ ಯಾವುದು?
ಫೋನ್ ಶೈಲಮ್ಮ ಫೋನ್.
ಸಾಯಿರಾಮ್ ಸಾಯಿಶಾಮ್.
ನೈ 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 ವಿಠಲ. ನಾನ ವಿಠಲನ ನೋಡಿದ್ದ ಅವನು. ವಿಠಲನ ನೋಡಿದ್ದ. ಮುಗೀತಾ?
ಸಾಯಿರಾಮ್ ಸಾಯಿಶಾಮ್.
ಆಗಿ ಗಿಫ್ಟ್
ಗಿಫ್ಟ್ ಕೈ.
ಶೈಲಮ್ಮನ
ಅಂತ ಲಿಫ್ಟ್
ಸೀರಿಯಲ್ ಯಾವುದು?
ಶೈಲಮ್ಮನ ಫೇವ್ರೆಟ್ ಸೀರಿಯಲ್ ಯಾವ್ದು ಯಾವ್ದು ಶೈಲಮ್ಮ ನೋಡೋಣ.
ಯಾರು ಮಾತಾಡಿದ್ದು? ಇವಳಾ? ನಿಂಗ?
ಫೇವ್ರೆಟ್ ಸೀರಿಯಲ್ ಯಾವುದು?
ಐದು ಮೂವತ್ತರಿಂದ ಒಂಬತ್ತು ಹತ್ತರ ತನಕ.
ಸೀತಾರಾಮ.
ಸೀತಾರಾಮ್.
ಸೀತಾರಾಮ ಕಲ್ಯಾಣ ಅಲ್ಲ.
ಅನಿ ಸನ್ನಿಧಿ ಕ- ಸಂಕೇತ ಸಂಗೀತ ನೀ ಸನ್ನಿಧಿ.
ಅಲ್ಲಿ ಹಾಕ್ಬೇಡ.
ನಮ್ದು ಲೇಟು ಇರಿ, ಒಂದು ತಿನ್ಕೊಳ್ತೀವಿ.
ನಾವು ಕೊಟ್ಟಿದ್ದು ನನಗೆ.
ಹಾ, ಬಂದೆ ಇರೋ.
ಶೈಲಮ್ಮನ
ಈ ಡ್ಯಾನ್ಸ್ ಬರ್ಬೇಕು.
ಏ, ಅದು ಕೊಂಚ ಸಾ- ಅಗ್ನಿ ಸಾಕ್ಷಿ. ಅಗ್ನಿ ಸಾಕ್ಷಿ.
ಆ, ಶೈಲಮ್ಮ ಸನ್ನಿಧಿ ಅಂತ ಯಾಕೆ ಹೆಸರಿಟ್ಟಿದ್ದು ಅಂತ ಹೇಳಿ. ಅದು ಅಗ್ನಿ ಸಾಕ್ಷಿ ಸೀರಿಯಲ್ ನೋಡಿ ಅಂತ ಹೇಳಿ.
ಅಗ್ನಿ ಸಾಕ್ಷಿ ಅಂತ ನಾವು ಇಟ್ಟಿದ್ದು.
ಇಲ್ಲ, ಅವಳು ಇವಳು ಮಾಡಿದ್ದು.
ಅದಕ್ಕೆ.
ಓಕೆ.
ಏ, ನನ್ನನ್ನು ಕೊಡು, ನನ್ನನ್ನು ಕೊಡು ನೋಡೋಣ.
ಸನ್ನಿಧಿ. ಇವ್ಳು ಕೊಟ್ಟಾಯ್ತಾ? ನಿಮ್ಮ ಊರು ಸನ್ನಿಧಿ, ಸನ್ನಿಧಿಗೆ.
ಓ, ಒಳ್ಳೆಯ ಶೈಲಮ್ಮನ ಹತ್ತಿರ ಡ್ಯಾನ್ಸ್ ಮಾಡ್ತೀನಿ.
ತಿಕ್ಕ ಇಲ್ಲ ಚೀಟಿ ತಿಕ್ಕ ಇಲ್ಲ.
ಆ ಶೈಲಮ್ಮ ಡ್ಯಾನ್ಸ್.
ಏ, ಪಲ್ಲವಿ ಸಂಗೀತ ಚಾರ್ಟ್ ಹಾಕ ಅಂತ ಡ್ಯಾನ್ಸ್ ಅಂತ ಡ್ಯಾನ್ಸ್.
ಶೈಲಮ್ಮ
ಒಂದು ಪೆಂಡಿಂಗ್ ಇದೆ.
ನೈ ತನ್ನ ಡಾಗನ್ನ ಒಂದೇ ಇರೋದಾ?
ಒಂದು ಪೆಂಡಿಂಗ್ ಇದೆ ಅವ್ರ.
ಕೊಡು.
ಅಕ್ಷಯ, ಇವಳಿಗೆ ಕೊಡು, ಸನ್ನಿಧಿ ಕೊಡು.
ಪೂರ ಬರೀ
ಸನ್ನಿಧಿ ಸನ್ನಿಧಿನಿ.
ಟಚ್ ಮಾಡ್ತೀವಿ.
ಥಿಯೇಟರ್ ನಲ್ಲಿ ಫುಲ್ ನಿದ್ದೆ ಮಾಡಿರೋ, ನಾವು ಮಾಡ್ಕೊಂಡು ನೋಡಿರೋ ಮೂವಿ
ನಾನ್ ಗೊತ್ತಿದೆ, ನಾನ್ ಗೊತ್ತಿದೆ.
ಅಲ್ಲ ಅಲ್ಲ,
K G F K G F.
ಕಾಂತಾರ.
ನಿದ್ದೆನಲ್ಲೇ ಕೆ ಜಿ ಎಫ್
ಅಲ್ಲ, ಸ್ವಲ್ಪ ಜಾಸ್ತಿ ನಿದ್ದೆ ಬಂದಿದ್ದು ಕೆ ಜಿ ಎಫ್.
ಕೆ ಜಿ F ಅರ್ಥ ಆಗಿಲ್ಲ ನಂಗೆ ಅವಳಿಗೆ.
ಹಾಯ್.
ಬಂದಲ್ಲ.
ಸಂಗೀತಗೇನು?
ತೆಗಿಲ್ಲ.
ಶೈಲಮ್ಮನ್ ಯಾವ್ದಾದ್ರು ಅಡ್ವರ್ಟೈಸ್ಮೆಂಟಿಗೆ ಸೆಲೆಕ್ಟ್ ಮಾಡಿದ್ರೆ ಯಾವ ಅಡ್ವರ್ಟೈಸ್ಮೆಂಟ್ ಅದು?
ಯಾವ ಅಡ್ವರ್ಟೈಸ್ಮೆಂಟ್?
ಅಮ್ಮ ತುಂಬಾ ಸಿಟ್ಟಿ
ಫಿನೈಲ್ ಆಯ್ತಾ? ಮುಗೀತಾ?
ಇಲ್ಲ, ಇನ್ನು ಎರಡಿದೆ.
ಇವನಿಗೆ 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 ನಾನು ಓದ್ತೀನಿ ಕೊಡು.
ಹೆಸರು ಅನ್ನಿಸ್ತುಗಲ್ಲ.
ಕನ್ನಡ ಬರುತ್ತಾ?
ಶೈಲಮ್ಮನಿಗೆ ಸಾಂಗ್ ಡೆಡಿಕೇಟ್ ಮಾಡೋದಾದ್ರೆ ಯಾವ ಸಾಂಗ್, ಯಾವ ಹಾಡು ಹೇಳ್ತೀಯ ಶೈಲಮ್ಮಂಗೆ ಅಂತೇಳಿ ಹೇಳೋದು?
ಹೇಳೆ ಯಾವ್ದಾದ್ರು.
ಕಂಚಪಕ್ ಸಂಗಟ.
ಹವ್ಯಾಸ, ಹಾಬಿ ಹಾಬಿ.
ಒಂದಿದೆ.
ನೀನೇ ಹೇಳು, ನೀನೇ ಇಟ್ಟಿಲ್ಲ ಅಲ್ಲ.
ಡ್ಯಾನ್ಸ್ ಕರಿ.
ಮಕ್ಷ ಮಕ್ಷ
ಪಪ್ಪನ್ ಡ್ಯಾನ್ಸ್ ಮಾಡು, ಪಪ್ಪನ್ ಡ್ಯಾನ್ಸ್. ಅಮಣ ಅಮಣ, ಪಪ್ಪನ್ ಡ್ಯಾನ್ಸ್ ತೋರ್ಸು ಅವನಿಗೆ.
ಮಕ್ಷ ಬೆದಿ ಕಡ.
ಕುರ್ತಾ ಕಡಿ.
ಶೈಲಮ್ಮನಿಗೆ ಇಷ್ಟ ಅಡುಗೆಗೆ ಕುರ್ತಾ ಕಡಿ. ಒಯ್ ಶೈಲಮ್ಮ.
ಹಾ.
ಬತ್. ವಿಡಿಯೋ ನೋಡ್ತಾ ಇರಬೇಕಾದ್ರೆ ಒಂದು ಲೈಕ್ ಬಟನ್ ಕ್ಲಿಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದರೆ ತಕ್ಷಣ ನಿಮಗೆ ಗೊತ್ತಾಗುತ್ತೆ. ಹೊಸದಾಗಿ ಯೂಟ್ಯೂಬರ್ ಏನಾಗಿರ್ತಾರೆ ಅವರಿಗೆ ಸಾವಿರ ಜನ ಸಬ್ಸ್ಕ್ರೈಬರ್ ಅಂದರೆ ತುಂಬ ಒಂದು ಮಹತ್ತರವಾದ ಮೆಟ್ಟಿಲು ಥರ. ಯಾರಾದರೂ ಅದಕ್ಕಿಂತ ಕಡಿಮೆ ಇದ್ದಾರೆ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫೋರ್ ತೌಸಂಡ್ ವಾಚ್ ಅವರ್ಸ್ ಕೂಡ ವೆರಿ ಇಂಪಾರ್ಟೆಂಟ್. ಅದಕ್ಕಾಗಿ ನೀವು ಫುಲ್ ವೀಡಿಯೋನ ಆದಷ್ಟು ನೋಡಲಿಕ್ಕೆ ಪ್ರಯತ್ನ ಪಡಿ. Happy birthday.
Happy birthday, happy birthday.
Song.
Shailamma.
Happy birthday to you. Video ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you. ಏನೇ ಏನೇ ಪರ್ಸನ್ ಕಂಪನಿ ಹೇ सांगा happy birthday to.
Happy birthday.
ಹಂಗೆ.
होय मागेले सांग सांगा मुन्ना तू सांगा.
ಹ್ಯಾಪಿ.
राव शैलम शैल अंग राव.
ನಾನು.
सांग सांग मुन्ना.
ಅಮಣ ಇಲ್ಲಿ ಬಾ. ಅದು.
ಹಾ ಶೈಲಮ್ಮ ಬನ್ನಿ. ನಾನು ಅಪ್ಪು ಸರ್ ಅವರ ಅಭಿಮಾನಿ. ಇವತ್ತು ಶೈಲಮ್ಮ ಒಂದು ಬರ್ಡೇ. ಹ್ಯಾಪಿ ಬರ್ತಡೇ ನಿಮ್ದು ಇವತ್ತು, ಹ್ಯಾಪಿ ಬರ್ತಡೇ.
ಜಯ.
ಜೈ.